ಎಲ್ಲರಿಗೂ ಜೈ ಜಿನೇಂದ್ರ. ನಮಃ ಶ್ರೀ ವರ್ಧಮಾನಾಯ ನಿರ್ಧೂತ ಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾ ದರ್ಪಣಾಯತೆ. ಶ್ರಾವಕನೆಂದರೆ ಯಾರು? ಶ್ರ ಎಂದರೆ ಶ್ರದ್ಧವಾನ್, ವ ಎಂದರೆ ವಿವೇಕವಾನ್ ಮತ್ತು ಕ ಎಂದರೆ ಕ್ರಿಯಾವಾನ್. ಶ್ರದ್ಧೆ, ವಿವೇಕ ಮತ್ತು ಕ್ರಿಯೆಯಿಂದ ಕೂಡಿದವನೇ ಶ್ರಾವಕ. ಅವನ ಆಚಾರವನ್ನ ತಿಳಿಯುವುದೇ ಶ್ರಾವಕಾಚಾರ. ಜೈನ ದರ್ಶನದಲ್ಲಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಇವು ರತ್ನತ್ರಯಗಳು. ಇವುಗಳ ಪಾಲನೆಯಿಂದ ಮೋಕ್ಷ ಮಾರ್ಗ ಪ್ರಾಪ್ತಿಯಾಗುತ್ತದೆ. ಅಹಿಂಸೆ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ ಇವು ಅಣುವೃತಗಳ ಸ್ವರೂಪ. ಹಿಂಸೆ ಮತ್ತು ಅಪರಿಗ್ರಹದ ಬಗ್ಗೆ ಮಾತನಾಡುವುದಾದರೆ, ಹಿಂಸೆಯು ಭಾವಹಿಂಸೆ ಮತ್ತು ದ್ರವ್ಯಹಿಂಸೆ ಎಂದು ಎರಡು ವಿಧ ಆಗಿದೆ. ರಾಗದಿ ದ್ವೇಷದ ಭಾವನೆಯಿಂದ ಕೂಡಿ ಪರಪ್ರಾಣಿಗಳನ್ನು ಹಿಂಸಿಸಬೇಕೆಂಬ ಪರಿಮಾಣಕ್ಕೆ ಭಾವಹಿಂಸೆ ಎಂದು, ಪರಪ್ರಾಣಿಗಳನ್ನು ಘಾತ ಮಾಡುವುದಕ್ಕೆ ದ್ರವ್ಯಹಿಂಸೆ ಎಂದು ಕರೆಯುತ್ತಾರೆ. ನಾನು ಈ ಜೀವವನ್ನು ಸಾಯಿಸುತ್ತೇನೆ ಎಂದು ವಿಚಾರ ಮಾಡಿ ಬಲಿದಾನ ಮುಂತಾದ ಸಮಯದಲ್ಲಿ ಆಗುವ ಹಿಂಸೆ ಸಂಕಲ್ಪ ಹಿಂಸೆ. ಗೃಹಸ್ಥ ಜೀವನಕ್ಕೆ ಸಂಬಂಧಿಸಿದ ಅನ್ಯ ಕಾರ್ಯ ನಿಮಿತ್ತ ಆಗುವ ಹಿಂಸೆಯು ಆರಂಭ ಹಿಂಸೆಯಾಗಿದೆ. ಜಮೀನು ಹಾಗೂ ಅನ್ಯ ಉದ್ಯೋಗಗಳಿಂದ ಆಗುವ ಹಿಂಸೆಯು ಉದ್ಯೋಗ ಹಿಂಸೆ. ಶತ್ರುಗಳಿಂದ ತಮ್ಮ ರಕ್ಷಣೆಗಾಗಿ ಆಗುವ ಹಿಂಸೆ ವಿರೋಧಿ ಹಿಂಸೆ. ನಾವು ಗೃಹಸ್ಥರು ಇದನ್ನೆಲ್ಲ ಬಿಡಲು ಸಾಧ್ಯವಾಗುವುದಿಲ್ಲ. ಯಥಾಶಕ್ತಿ ಹಿಂಸಾದಿ ಪಾಪಗಳನ್ನು ತ್ಯಾಗ ಮಾಡಬಹುದಾಗಿದೆ. ಇದರಿಂದ ಅಹಿಂಸೆ ವೃತದ ಶಕ್ತಿಯನ್ನ ಮನಗಾಣಬೇಕಾಗಿದೆ. ಇನ್ನು ಅಪರಿಗ್ರಹ, ಧನಧಾನ್ಯ ಮೊದಲಾದ ಬಾಹ್ಯಾಭ್ಯಂತರ ಪರಿಗ್ರಹಗಳ ಪರಿಮಿತಿ ನಿಯಮವನ್ನ ಮಾಡಿಕೊಂಡು ತನ್ನ ನಿಯಮಕ್ಕಿಂತಲೂ ಅಧಿಕವಾದ ಇತರ ವಸ್ತುಗಳಲ್ಲಿ ಅಭಿಲಾಷೆ, ಆಸೆಯನ್ನ ತೊರೆಯುವುದೇ ಅಪರಿಗ್ರಹವಾಗಿದೆ. ಲೋಭದ ತೀವ್ರತೆಯನ್ನ ಕಡಿಮೆ ಮಾಡಲು ಪರಿಗ್ರಹ ಪರಿಮಾಣ ವೃತವನ್ನ ಸ್ವೀಕರಿಸಿದ್ದರೂ ಲೋಭದ ಆವೇಶಕ್ಕೆ ಒಳಗಾಗಿ ಹೆಚ್ಚು ವಾಹನ ಇಟ್ಟುಕೊಳ್ಳುವುದು ಅತಿ ವಾಹನದ ಅತಿಚಾರವಾಗಿದೆ. ಧನ, ಧಾನ್ಯ ಇತ್ಯಾದಿಗಳು ಮುಂದೆ ಲಾಭ ಕೊಡುತ್ತವೆ ಎಂಬ ಆಸೆಯಿಂದ ಅತಿಯಾಗಿ ಸಂಗ್ರಹ ಮಾಡುವುದು ಅತಿ ಸಂಗ್ರಹದ ಅತಿಚಾರವಾಗಿದೆ. ಸಂಗ್ರಹಿಸಿದ ವಸ್ತುವನ್ನು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡಿದ್ರೂ ಲಾಭ ಆಗದೇ ಇದ್ದಾಗ ಇನ್ನೊಬ್ಬರ ಮುಖಾಂತರ ಮಾರಾಟ ಮಾಡಿ ಲಾಭ ಪಡೆಯುತ್ತಾ ವಿಸ್ಮಯನಾಗುವುದು ಅತಿ ವಿಸ್ಮಯ ಅತಿಚಾರವಾಗಿದೆ. ಸಾಕಷ್ಟು ಲಾಭವಿದೆ, ಪಡೆದಾಗಿದೆ, ಆದರೂ ಅತಿ ಲಾಭ ಪಡೆಯಬೇಕೆಂಬ ಆಸೆಯು ಅತಿ ಲೋಭದ ಅತಿಚಾರವಾಗಿದೆ. ಲಾಭದ ಆವೇಶದಲ್ಲಿ ಹೊರೆ ಹೊರಿಸುವುದು ಅತಿ ಭಾರಾರೋಪಣದ ಅತಿಚಾರವಾಗಿದೆ. ಹೀಗೆ 5 ಅತಿಚಾರಗಳನ್ನು ಅತಿಚಾರರಹಿತರಾಗಿ ಪರಿಗ್ರಹ ತೊರೆದು ಪರಿಗ್ರಹ ಪರಿಮಾಣ ವೃತದ ಪಾಲನೆ ಮಾಡಬೇಕಾಗಿದೆ. ಶ್ರಾವಕರಾದ ನಾವು ಈ 5 ಅಣುವೃತಗಳನ್ನು ಯಥಾಶಕ್ತಿ ಪಾಲಿಸುವುದರ ಮೂಲಕ ಮನ, ವಚನ, ಕಾಯ ಕೃತಕಾರಿತ ಆರಂಭ ಸಾರಂಭ ಕ್ರೋಧ ಮಾನ ಮಾಯ ಲೋಭ ಪ್ರಮಾದಗಳಿಂದ ರಹಿತರಾಗಿ ಆಚರಣೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಎಂದು ಹೇಳುತ್ತಾ ಈ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ.